ಇದು ಭಾಳ ಹಿಂದೆನೇ ಕೆ ಡಿ ಬಿ ಅಕ್ವಿಸಿಷನ್ ಆಗಿರ್ತಕ್ಕಂಥದ್ದು ಒಂಬೈನೂರ ಹತ್ತು ಎಕರೆ. ನಮ್ಮ ಆರೋಹಳ್ಳಿ ಇರ್ಬೋದು, ಪ್ಲಸ್ಸು ಕಂಚಗನಹಳ್ಳಿ, ಕಂಚಗನಹಳ್ಳಿ ಕಾವಲು, ಈ ಮೂರು ಪ್ರದೇಶದಿಂದ ಸೇರಿ ಹತ್ತತ್ರ ಒಂಬೈನೂರ ಹತ್ತು ಎಕರೆ ಕೆ ಡಿ ಬಿಯಿಂದ ಅಕ್ವಿಸಿಷನ್ ಆಗಿದೆ. ಇಲ್ಲಿ ನೀವು ಎ ಐ ಸಿ ಟಿ ಮಾಡ್ತಿರೋ, ಟಿ ತಗೊಬರ್ತಿರೋ, ಅಥವಾ ಮತ್ತೊಂದು ಮಗದೊಂದು ನೀವೇನೋ ಹೇಳ್ಕೊಂಡಿದ್ದೀರಲ್ಲ, ಅದೇನೇನೋ ಪಾಪ ನಿಮ್ಮ ಕನಸಿನ ಯೋಜನೆಗಳು ನೀವು ಮಾಡ್ತೀರಾ ಅನ್ನೋದಾದರೆ, ಈ ಒಂಬೈನೂರ ಹತ್ತು ಎಕರೆನಲ್ಲಿ ಒಂದು ಪೈಲಟ್ ಪ್ರಾಜೆಕ್ಟ್ ಮಾಡಿ ತೋರಿಸಿ ಜನಕ್ಕೆ. ಒಂದು ಪೈಲಟ್ ಪ್ರಾಜೆಕ್ಟ್ ಮಾಡಿ, ಇಲ್ಲ ಈ ರೀತಿ ನಾವು ಮಾಡ್ಬೋದು. ಆಮೇಲೆ ಅದೇನಪ್ಪಪ್ಪ ನೀವು ಇನ್ನು ಮುಂದೆ ಹೋಗ್ತಾ ಹೇಳ್ತೀನಿ, ಮೂರು ವರ್ಷದಲ್ಲಿ ಇಷ್ಟು ದೊಡ್ಡ ಪ್ರಾಜೆಕ್ಟ್ನ ನಾವು ಸಂಪೂರ್ಣಗೊಳಿಸ್ಬಿಡ್ತೀವಿ ಅಂತಕ್ಕಂಥದ್ರ ಬಗ್ಗೆ ಪಾಪ ಏನು ಹೇಳ್ತಿದ್ದೀರಿ, ಅದನ್ನು ಈ ಒಂಬೈನೂರ ಹತ್ತು ಎಕರೆ ಕೆ ಡಿ ಬಿ ಅಕ್ವಿಸಿಷನ್ ಆಗಿರ್ತಕ್ಕಂಥ ಜಮೀನೇನಿದೆ, ದಯವಿಟ್ಟು ನೀವು ಇಲ್ಲಿ ಅದೇನು ಎ ಐ ಸಿ ಟಿ ಕಟ್ತೀರೋ ಅಥವಾ ಯಾವ ಚಂದ್ರಲೋಕ ತೋರಿಸ್ತೀರೋ ದಯವಿಟ್ಟು ಇಲ್ಲಿ ಫಸ್ಟು ತೋರಿಸಿ, ಆಮೇಲೆ ಜನಗಳಿಗೂ ಒಂದು ವಿಶ್ವಾಸ ಮೂಡ್ತದೆ. ಇಪ್ಪತ್ತು ಸಾವಿರ ಕೋಟಿಯಷ್ಟು ಈ ಯೋಜನೆಯನ್ನು ಸಂಪೂರ್ಣಗೊಳಿಸ್ತಕ್ಕಂಥದ್ದಕ್ಕೆ ರಾಜ್ಯ ಸರ್ಕಾರಕ್ಕೆ ಹಣಕಾಸು ಇಷ್ಟು ಹಣಕಾಸು ಬೇಕು ಅಂತಕ್ಕಂಥದ್ದು ಈಗ ಅವರು ಒಂದು ಅಧ್ಯಯನವನ್ನು ಮಾಡ್ಕೊಂಡಿದ್ದಾರೆ. ಅದರಲ್ಲಿ ಬಿ ಎಮ್ ಆರ್ ಡಿ ಎಯಿಂದ ಸಾಲದ ರೂಪದಲ್ಲಿ, again B M R D A ಇರತಕ್ಕಂಥದ್ದೇನೋ ಒಂದಷ್ಟು ಬೆಟರ್ಮೆಂಟ್ ಚಾರ್ಜಸ್ಸು ಅವು ಇವು ಕಟ್ಟಿಸ್ಕೊಂಡು ರಸ್ತೆಗಳು ಮತ್ತೊಂದು ಅಭಿವೃದ್ಧಿಗೆ ಇರ್ತಕ್ಕಂಥ ಹಣ ನೀವು ಇದನ್ನ ಇಲ್ಲಿ ಬಳಕೆ ಮಾಡ್ತೀರಾ ಅಂದರೆ, ಮತ್ತೆ ಮುಂದೆ B M R D A ಸಂಸ್ಥೆ ಅಲ್ಲಿ ಅವ್ರ ಮೇಲೆ ಆಗ್ತಕ್ಕಂಥ ಪರಿಣಾಮಗಳೇನು? ಅವ್ರ ಹತ್ರ ಎರಡು ಸಾವಿರದ ಒಂಬೈನೂರ ಐವತ್ತು ಕೋಟಿ ರೂಪಾಯಿ ದುಡ್ಡಿದೆ, ಅದನ್ನು ನಾವು ಸಾಲದ ರೀತಿಯಲ್ಲೇ ಪಡ್ಕೋತೀವಿ ಈ ಯೋಜನೆಗೆ ಅಂತಕ್ಕಂಥದ್ದು ಒಂದು ತೋರಿಸಿದ್ದೀರಿ. ಇನಿಷಿಯಲಿ ಇದನ್ನು ಒಂದು ತೋರಿಸ್ಕೊಂಡಿದ್ದೀರಿ. ಇದನ್ನು ಹೊರತುಪಡಿಸಿ ಇನ್ನು ಹದಿನೇಳುವರೆ ಸಾವಿರ ಕೋಟಿ ಅದು ಆಂತರಿಕ ಸಂಪನ್ಮೂಲ B M R D A, but ಬಾಹ್ಯ ಸಂಪನ್ಮೂಲದಲ್ಲಿ ಇನ್ನು ಹದಿನೇಳುವರೆ ಸಾವಿರ ಕೋಟಿ ನೀವು ಎಲ್ಲಿಂದ ತಗೊಬರ್ತೀರಾ ಅಂದರೆ, ಸರ್ಕಾರ ಹೇಳಿರ್ತಕ್ಕಂಥದ್ದು ಅವ್ರ ಪ್ರೆಸ್ ಮೀಟಲ್ಲಿ ಹುಡ್ಕೋ ಹುಡ್ಕೋಯಿಂದ ತಗೊಂಬರ್ತೀರಾ ಅಂತಕ್ಕಂಥದ್ದು. ಆದರೆ ನಮ್ಮ ಪ್ರಶ್ನೆ ಇರುವಂಥದ್ದು, ಈಗ ಬಾಹ್ಯ ಸಂಸ್ಥೆಗಳ ಸಾಲ ಪಡೆಯಲು ಸರ್ಕಾರದ ಭೂಮಿ ಅಥವಾ ರೈತರ ಭೂಮಿಯನ್ನ ನೀವು ಅಡ ಇಡ್ತೀರಾ? ಶ್ಯೂರಿಟಿ ಕೊಡಬೇಕಲ್ಲ ಯಾವುದಾದ್ರೂ ಒಂದು ಭೂಮಿ. ಈಗ ಯಾವುದೇ ಒಂದು ಬ್ಯಾಂಕು, ಯಾವುದೇ ಒಂದು ವ್ಯಕ್ತಿ ನಾವು ಸಾಲ ತಗೊಳಕ್ಕೆ ಹೋದಾಗ ಶ್ಯೂರಿಟಿ ಕೇಳಕ್ಕೆ ಕೇಳ್ತಾರಲ್ಲ ಯಾವುದೇ ಬ್ಯಾಂಕ್ ಆದರೂ. ಅದೇ ರೀತಿ ಈಗ ಹುಡ್ಕೋನು ಕೂಡ ನಾಳೆ ಶ್ಯೂರಿಟಿ ಕೇಳ್ಬೋದು. ಏನು ಶ್ಯೂರಿಟಿ ಕೊಡ್ತೀರಿ ನೀವು? ರೈತರ ಜಮೀನನ್ನ ಅಡ ಇಡ್ತೀರಾ ಅಥವಾ ಸರ್ಕಾರಿ ಜಮೀನು ಲಭ್ಯವಾಗಿರ್ತಕ್ಕಂಥದ್ದೇನು ಏಳ್ನೂರ ಐವತ್ತು ಎಕರೆನೋ ಏನೋ ಓದದ್ನಲ್ಲ ನಾನು ಪ್ರಾರಂಭದಲ್ಲಿ, ಅದನ್ನ ಇಡ್ತೀರಾ? ಈಗ ಹುಡ್ಕೋಯಿಂದ ನಾವು ಸಾಲ ತಗೊಬರ್ತೀವಿ ಅಂದರೆ ಏನಾದ್ರೂ ಹುಡ್ಕೋ ನಿಮಗೆ ಸಾಲ ಕೊಡ್ತೀವಿ ಅಂತಕ್ಕಂಥದ್ದನ್ನ ಏನಾದರೂ ಇಲ್ಲಿವರೆಗೂ ಅಪ್ರೋಚ್ ಮಾಡಿರ್ತಕ್ಕಂಥದ್ದು ಏನಾದ್ರು ಒಂದು ಅಫಿಷಿಯಲ್ ಲೆಟ್ರ್ ಇರಬೇಕಲ್ಲ ನಿಮ್ಮ ಹತ್ರ, ಒಂದು ಪತ್ರ ಇರಬೇಕಲ್ಲ, ಇದೆಯಾ ನಿಮ್ಮ ಹತ್ರ?
ಹುಡ್ಕೋಯಿಂದ ಸಾಲ ತಗೊಬರ್ತೀವಿ ಅಂತ ಹೇಳಿದ್ದೀರಾ ಅಷ್ಟೇ. ಅದನ್ನು ಯಾವ ರೀತಿ ತಗೊಬರ್ತೀರಿ ಅಂತಕ್ಕಂಥದ್ದು ಇಲ್ಲಿವರೆಗೂ ರಾಜ್ಯ ಸರ್ಕಾರದ ಕಡೆಯಿಂದ ನಮಗೆ ಸಂಪೂರ್ಣ ಮಾಹಿತಿ ಸಿಕ್ಕಿಲ್ಲ.